ವೀಕ್ಷಕರೆಲ್ಲರಿಗೂ ಶುಕ್ರನ ರಾಶಿ ಪರಿವರ್ತನೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ ಸ್ನೇಹಿತರೆ ಕುಂಭ ರಾಶಿಯಲ್ಲಿ ಶುಕ್ರ ಸಂಚಾರ ವರ್ಷ ಎರಡು ಸಾವಿರದ ಇಪ್ಪತ್ನಾಲ್ಕರ ಮಾರ್ಚ್ ತಿಂಗಳಿನ ಏಳನೇ ತಾರೀಖಿನ ದಿನ ಬೆಳಿಗ್ಗೆ ಹತ್ತು ಗಂಟೆ ಮೂವತ್ಮೂರು ನಿಮಿಷಕ್ಕೆ ಸಂಭವಿಸಲಿದೆ ಶುಕ್ರ ಸಂಚಾರವು ಒಂದು ಜ್ಯೋತಿಷ್ಯ ಘಟನೆಯಾಗಿದ್ದು ಇದು ಗಮನಾರ್ಹವಾದ ಜ್ಯೋತಿಷ್ಯ ಮತ್ತು ಕಾಸ್ಮಿಕ್ ಪರಿಣಾಮಗಳನ್ನು ಹೊಂದಿದೆ ಪ್ರೀತಿ ಸೌಂದರ್ಯ ಮತ್ತು ಸಾಮರಸ್ಯದ ಗ್ರಹವಾದ ಶುಕ್ರವು ಕುಂಭರಾಶಿಯಂತಹ ನವೀನ ಮತ್ತು ಮುಂದಾಲೋಚನೆಯ ರಾಶಿಯನ್ನು ಅಲಂಕರಿಸುತ್ತದೆ ಇದು ನಮ್ಮ ಜೀವನದ ವಿವಿಧ ಅಂಶಗಳ ಮೇಲೆ ಪ್ರಭಾವ ಬೀರುವ ಶಕ್ತಿಗಳ ವಿಶಿಷ್ಟ ಮಿಶ್ರಣವನ್ನು ತರುತ್ತದೆ ಜ್ಯೋತಿಷ್ಯದಲ್ಲಿ ಶುಕ್ರವು ನಮ್ಮ ಮೌಲ್ಯಗಳು ಸಂಬಂಧಗಳು ಮತ್ತು ಸೌಂದರ್ಯದ ಒಲವುಗಳನ್ನು ಪ್ರತಿನಿಧಿಸುತ್ತದೆ ಈ ಗ್ರಹವು ಪ್ರಗತಿಶೀಲ ಮತ್ತು ಮಾನವೀಯ ಗುಣಗಳಿಗೆ ಹೆಸರುವಾಸಿಯಾದ ಗಾಳಿಯ ಚಿಹ್ನೆ ರಾಶಿಯಲ್ಲಿ ಸಾಗಿದಾಗ ಇದು ಬೌದ್ಧಿಕ ಪರಿಶೋಧನೆ ಸಾಮಾಜಿಕ ಕ್ರಿಯಾಶೀಲತೆ ಮತ್ತು ಪ್ರೀತಿಯ ಅಭಿವ್ಯಕ್ತಿಗಳ ಅವಧಿಯನ್ನು ಹುಟ್ಟುಹಾಕುತ್ತದೆ ಕುಂಭ ರಾಶಿಯನ್ನು ನ್ಯಾಯ ಮತ್ತು ಕಷ್ಟಗಳ ಗ್ರಹವಾದ ಶನಿಯೂ ಆಳುತ್ತಾನೆ ಈ ಸಾಗಣೆಯ ಸಮಯದಲ್ಲಿ ಶುಕ್ರನ ಪ್ರಭಾವಕ್ಕೆ ಅನಿರೀಕ್ಷಿತತೆಯ ಅಂಶವನ್ನು ಸೇರಿಸುತ್ತದೆ ಶುಕ್ರ ಮತ್ತು ಕುಂಭ ರಾಶಿಯ ಸಂಯೋಜನೆಯು ನಮ್ಮ ಸಂಬಂಧಗಳು ಮತ್ತು ವೈಯಕ್ತಿಕ ಮೌಲ್ಯಗಳನ್ನು ಹೆಚ್ಚು ವಸ್ತುನಿಷ್ಠ ದೃಷ್ಟಿಕೋನದಿಂದ ಮರುಮೌಲ್ಯಮಾಪನ ಮಾಡಲು ಪ್ರೋತ್ಸಾಹಿಸುತ್ತದೆ ಇದು ಸಾಂಪ್ರದಾಯಿಕ ರೂಢಿಗಳಿಂದ ಮುಕ್ತವಾಗಲು ಮತ್ತು ಪ್ರೀತಿ ಮತ್ತು ಸಂಪರ್ಕಕ್ಕೆ ವಿಶಾಲವಾದ ಹೆಚ್ಚು ಒಳಗೊಳ್ಳುವ ವಿಧಾನವನ್ನು ಅಳವಡಿಸಿಕೊಳ್ಳಲು ನಮ್ಮನ್ನು ಪ್ರೇರೇಪಿಸುತ್ತದೆ ಕುಂಭ ರಾಶಿಯಲ್ಲಿ ಶುಕ್ರ ಸಂಚಾರ ಸಮಯದಲ್ಲಿನ ಪ್ರಮುಖ ವಿಷಯವೆಂದರೆ ಬೌದ್ಧಿಕ ಸಂಪರ್ಕಗಳಿಗೆ ಒತ್ತು ನೀಡುವುದು ಮತ್ತು ಸಂಬಂಧಗಳಲ್ಲಿ ಹಂಚಿಕೊಳ್ಳುವ ಆದರ್ಶಗಳು ಕುಂಭ ರಾಶಿ ಮಾನಸಿಕ ಪ್ರಚೋದನೆಯನ್ನು ಗೌರವಿಸುತ್ತದೆ ಮತ್ತು ಈ ಪ್ರಭಾವದ ಅಡಿಯಲ್ಲಿ ಸಂಗಾತಿಗಳು ಸಂಪೂರ್ಣವಾಗಿ ಭಾವನಾತ್ಮಕ ಬಂಧಗಳಿಗಿಂತ ಹೆಚ್ಚಾಗಿ ಮನಸ್ಸಿನ ಜೊತೆ ಬೆಸೆದುಕೊಳ್ಳುತ್ತಾರೆ ತೆರೆದ ಮನಸ್ಸು ಕುತೂಹಲ ಮತ್ತು ಹೊಸ ಆಲೋಚನೆಗಳನ್ನು ಅನ್ವೇಷಿಸುವ ಇಚ್ಛೆಯು ಸಂಬಂಧಗಳ ಅಡಿಪಾಯವನ್ನು ಬಲಪಡಿಸುವ ಸಮಯ ಇದು ಸಾರಿಗೆಯು ಪ್ರೀತಿ ಮತ್ತು ಮೆಚ್ಚುಗೆಯನ್ನು ವ್ಯಕ್ತಪಡಿಸಲು ಹೆಚ್ಚು ಅಸಾಂಪ್ರದಾಯಿಕ ವಿಧಾನವನ್ನು ಪ್ರೋತ್ಸಾಹಿಸುತ್ತದೆ ಸಂಬಂಧಗಳ ಸುತ್ತಲಿನ ಸಾಮಾಜಿಕ ರೂಢಿಗಳನ್ನು ಪ್ರಶ್ನಿಸಬಹುದು ವೈವಿಧ್ಯತೆಯನ್ನು ಅದರ ಎಲ್ಲಾ ರೂಪಗಳಲ್ಲಿ ಅಳವಡಿಸಿಕೊಳ್ಳಲು ಮತ್ತು ಸಂಬಂಧಗಳಲ್ಲಿ ವ್ಯಕ್ತಿಗಳ ಅನನ್ಯತೆಯನ್ನು ಆಚರಿಸಲು ಇದು ಸೂಕ್ತ ಕ್ಷಣವಾಗಿದೆ ರಾಶಿಯು ಸಮುದಾಯ ಮತ್ತು ಸಾಮಾಜಿಕ ಕಾರಣಗಳೊಂದಿಗೆ ಸಂಬಂಧ ಹೊಂದಿದೆ ಮತ್ತು ಈ ರಾಶಿಯಲ್ಲಿ ಶುಕ್ರನ ಉಪಸ್ಥಿತಿಯು ಸಾಮೂಹಿಕ ಸಾಮರಸ್ಯ ಮತ್ತು ಸಾಮಾಜಿಕ ಪ್ರಗತಿಯ ಬಯಕೆಯನ್ನು ವರ್ಧಿಸುತ್ತದೆ ಈ ಸಾಗಣೆಯು ಸಾಮಾಜಿಕ ಕ್ರಿಯಾಶೀಲತೆಯ ಉಲ್ಬಣವನ್ನು ಪ್ರೇರೇಪಿಸುತ್ತದೆ ಮತ್ತು ಸಂಬಂಧಗಳಲ್ಲಿ ಮತ್ತು ಅದರಾಚೆಗಿನ ಸಮಾನತೆ ಮತ್ತು ನ್ಯಾಯದ ಅಗತ್ಯತೆಯ ಬಗ್ಗೆ ಹೆಚ್ಚಿನ ಜಾಗೃತಿ ಮೂಡಿಸಬಹುದು ಲಿಂಗ ಸಮಾನತೆ ಮಂಗಳಮುಖಿಯರ ಹಕ್ಕುಗಳು ಮತ್ತು ಇತರ ಸಾಮಾಜಿಕ ನ್ಯಾಯದ ಕಾರಣಗಳಿಗೆ ಸಂಬಂಧಿಸಿದ ಸಮಸ್ಯೆಗಳು ಈ ಅವಧಿಯಲ್ಲಿ ಪ್ರಾಮುಖ್ಯತೆಯನ್ನು ಪಡೆಯಬಹುದು ರಾಶಿಯಲ್ಲಿ ಶುಕ್ರ ಸಂಚಾರ ಸಮಯದಲ್ಲಿ ಸೃಜನಶೀಲತೆ ಮತ್ತು ಸೌಂದರ್ಯಶಾಸ್ತ್ರವು ಉತ್ತೇಜನವನ್ನು ಪಡೆಯುತ್ತದೆ ಕಲಾವಿದರು ಮತ್ತು ರಚನೆಕಾರರು ಸಾಂಪ್ರದಾಯಿಕ ಕಲೆ ಮತ್ತು ಸೌಂದರ್ಯದ ಮಾನದಂಡಗಳ ಗಡಿಗಳನ್ನು ತಳ್ಳುವ ಮೂಲಕ ಅಸಾಂಪ್ರದಾಯಿಕ ರೂಪಗಳಲ್ಲಿ ಸ್ಫೂರ್ತಿ ಪಡೆಯಬಹುದು ಸ್ಥಾಪಿತ ರೂಢಿಗಳನ್ನು ಸವಾಲು ಮಾಡುವ ಹೊಸ ಶೈಲಿಗಳು ಕಲ್ಪನೆಗಳು ಮತ್ತು ಅಭಿವ್ಯಕ್ತಿಗಳೊಂದಿಗೆ ಪ್ರಯೋಗಿಸಲು ಇದು ಸಮಯವಾಗಿದೆ ವೈಯಕ್ತಿಕವಾಗಿ ವ್ಯಕ್ತಿಗಳು ತಮ್ಮ ಸಂಬಂಧಗಳಲ್ಲಿ ಹೆಚ್ಚಿನ ಸ್ವಾತಂತ್ರ್ಯದ ಬಯಕೆಯನ್ನು ಅನುಭವಿಸಬಹುದು ವೈಯಕ್ತಿಕ ಸ್ಥಳ ಮತ್ತು ಸ್ವಾಯತ್ತತೆಯ ಅಗತ್ಯವು ಹೆಚ್ಚು ಸ್ಪಷ್ಟವಾಗಬಹುದು ಮತ್ತು ವ್ಯಕ್ತಿಗಳು ತಮ್ಮ ವೈಯಕ್ತಿಕ ಬೆಳವಣಿಗೆ ಮತ್ತು ಆಕಾಂಕ್ಷೆಗಳನ್ನು ಬೆಂಬಲಿಸುವ ಮತ್ತು ಪ್ರೋತ್ಸಾಹಿಸುವ ಸಂಗಾತಿಯನ್ನು ಪಡೆಯಬಹುದು ಸಂಬಂಧದಲ್ಲಿ ಪ್ರತಿಯೊಬ್ಬ ವ್ಯಕ್ತಿಯ ವಿಶಿಷ್ಟ ಗುಣಗಳನ್ನು ಪ್ರಶಂಸಿಸಲು ಮತ್ತು ಏಕತೆ ಮತ್ತು ಪ್ರತ್ಯೇಕತೆ ಎರಡನ್ನೂ ಅನುಮತಿಸುವ ಪರಿಸರವನ್ನು ಬೆಳೆಸುವ ಸಮಯ ಇದು ಆದಾಗ್ಯೂ ಕುಂಭ ರಾಶಿಯಲ್ಲಿ ಶುಕ್ರ ಸಂಚಾರ ಸವಾಲುಗಳನ್ನು ತರಬಹುದು ವಿಶೇಷವಾಗಿ ಬೇರ್ಪಡುವಿಕೆ ಮತ್ತು ಭಾವನಾತ್ಮಕ ಅನ್ಯೋನ್ಯತೆಯ ನಡುವಿನ ಸಮತೋಲನವನ್ನು ನ್ಯಾವಿಗೇಟ್ ಮಾಡುವಲ್ಲಿ ತೊಂದರೆಯಾಗಬಹುದು ಸಂಬಂಧಗಳಿಗೆ ಕುಂಭ ರಾಶಿಯ ತರ್ಕಬದ್ಧವಾದ ವಿಧಾನವು ಶುಕ್ರನ ಬೆಚ್ಚಗಿನ ಮತ್ತು ಪ್ರೀತಿಯ ಸ್ವಭಾವದೊಂದಿಗೆ ಘರ್ಷಣೆಯನ್ನು ತರಬಹುದು ಈ ಸಾಗಣೆಯ ಸಮಯದಲ್ಲಿ ಸಂಪರ್ಕಗಳ ಬೌದ್ಧಿಕ ಮತ್ತು ಭಾವನಾತ್ಮಕ ಅಂಶಗಳ ನಡುವೆ ಸಮತೋಲನವನ್ನು ಸಾಧಿಸುವುದು ನಿರ್ಣಾಯಕವಾಗುತ್ತದೆ ಕೊನೆಯಲ್ಲಿ ರಾಶಿಯಲ್ಲಿ ಶುಕ್ರ ಸಂಚಾರ ಪ್ರೀತಿ ಸಂಬಂಧಗಳು ಮತ್ತು ಸೌಂದರ್ಯಶಾಸ್ತ್ರಕ್ಕೆ ನಮ್ಮ ವಿಧಾನವನ್ನು ಮರುರೂಪಿಸಲು ಮತ್ತು ಮರು ವ್ಯಾಖ್ಯಾನಿಸಲು ನಮ್ಮನ್ನು ಆಹ್ವಾನಿಸುತ್ತದೆ ಇದು ವೈವಿಧ್ಯತೆಯನ್ನು ಅಳವಡಿಸಿಕೊಳ್ಳಲು ಸಾಮಾಜಿಕ ರೂಢಿಗಳನ್ನು ಸವಾಲು ಮಾಡಲು ಮತ್ತು ನಮ್ಮ ವೈಯಕ್ತಿಕ ಮತ್ತು ಸಾಮಾಜಿಕ ಜೀವನದಲ್ಲಿ ಬೌದ್ಧಿಕ ಸಂಪರ್ಕಗಳನ್ನು ಬೆಳೆಸಲು ಪ್ರೋತ್ಸಾಹಿಸುತ್ತದೆ ಈ ಆಕಾಶ ಘಟನೆಯು ವೈಯಕ್ತಿಕ ಮತ್ತು ಸಾಮೂಹಿಕ ಬೆಳವಣಿಗೆಗೆ ಒಂದು ಅನನ್ಯ ಅವಕಾಶವನ್ನು ನೀಡುತ್ತದೆ ಪ್ರೀತಿ ಮತ್ತು ಸಾಮರಸ್ಯದ ನಮ್ಮ ತಿಳುವಳಿಕೆ ಮತ್ತು ಅಭಿವ್ಯಕ್ತಿಯಲ್ಲಿ ವಿಕಸನಗೊಳ್ಳಲು ನಮ್ಮನ್ನು ಮುನ್ನುಗ್ಗುವಂತೆ ಮಾಡುತ್ತದೆ ಹಾಗಾದರೆ ಬನ್ನಿ ಇಲ್ಲಿ ಶುಕ್ರನ ಕುಂಭ ರಾಶಿಯಲ್ಲಿ ಈ ಗೋಚಾರ ಇಲ್ಲಿ ಪ್ರತ್ಯೇಕವಾಗಿ ಮೇಷರಾಶಿಯ ಜಾತಕದ ಪಾಲಿಗೆ ಹೇಗೆ ಸಾಬೀತಾಗಲಿದೆ ಯಾವೆಲ್ಲ ಫಲಗಳು ಇಲ್ಲಿ ನಿಮಗೆ ಲಭಿಸಲಿವೆ ಮತ್ತು ಯಾವ ವಿಷಯವಾಗಿ ಇಲ್ಲಿ ನೀವು ವಿಶೇಷ ಎಚ್ಚರಿಕೆ ಹೊಂದಿರಬೇಕು ಅನ್ನೋದನ್ನು ನೋಡೋಣ ವಿಡಿಯೋ ಪ್ರಾರಂಭಿಸುವುದಕ್ಕೂ ಮುನ್ನ ಎಂದಿನಂತೆ ನಮ್ಮ ವಿನಂತಿ ಎಂದರೆ ನೀವಿನ್ನೂ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವೆಂದರೆ ದಯವಿಟ್ಟು ಈಗಲೇ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೆ ನಿರಂತರ ವಿಡಿಯೋ ಅಪ್ಡೇಟ್ಸ್ಗಳಿಗಾಗಿ ತಪ್ಪದೇ ಪಕ್ಕದ ಬೆಲ್ ಐಕಾನ್ ಬಟನ್ ಕೂಡ ಕ್ಲಿಕ್ ಮಾಡಿ ಸ್ನೇಹಿತರೆ ಮೇಷರಾಶಿಯವರಿಗೆ ಶುಕ್ರನು ಎರಡನೇ ಮನೆ ಮತ್ತು ಕುಟುಂಬ ಹಣಕಾಸು ಮಾತು ಮತ್ತು ಮದುವೆ ಮತ್ತು ಪಾಲುದಾರಿಕೆಗೆ ಸಂಬಂಧಿಸಿದ ಏಳನೇ ಮನೆಯನ್ನು ಆಳುತ್ತಾನೆ ಕುಂಭ ರಾಶಿಯಲ್ಲಿ ಶುಕ್ರ ಸಂಚಾರ ಈ ರಾಶಿಯ ಆರ್ಥಿಕ ಲಾಭಗಳು ಆಸೆ ಹಿರಿಯ ಒಡಹುಟ್ಟಿದವರು ಮತ್ತು ತಂದೆಯ ಸಂಬಂಧಿಕರ ಹನ್ನೊಂದನೇ ಮನೆಯಲ್ಲಿ ನಡೆಯುತ್ತದೆ ಈ ಸಮಯದಲ್ಲಿ ವೃತ್ತಿಯಲ್ಲಿ ಪ್ರಗತಿ ಬಡ್ತಿಗಳು ಮತ್ತು ಕೆಲಸದ ಸ್ಥಳದಲ್ಲಿ ಅನುಕೂಲಕರ ಬದಲಾವಣೆಗಳ ಕೆಲವು ಸೂಚನೆಗಳು ಇರಬಹುದು ವೃತ್ತಿಪರ ಸಂಬಂಧಗಳು ಸುಧಾರಿಸಬಹುದು ಇದು ಹೆಚ್ಚು ಸಾಮರಸ್ಯದ ಕೆಲಸದ ವಾತಾವರಣಕ್ಕೆ ಕಾರಣವಾಗುತ್ತದೆ ವ್ಯಾಪಾರದಲ್ಲಿರುವ ಸ್ಥಳೀಯರು ಸಂಚಾರದ ಸಮಯದಲ್ಲಿ ಲಾಭದಾಯಕ ಅವಕಾಶಗಳನ್ನು ಮತ್ತು ಯಶಸ್ವಿ ಉದ್ಯಮಗಳನ್ನು ನಿರೀಕ್ಷಿಸಬಹುದು ಈ ಸಾಗಣೆಯು ಹೊಸ ವ್ಯಾಪಾರ ಪ್ರಯತ್ನಗಳನ್ನು ಪ್ರಾರಂಭಿಸಲು ಮತ್ತು ಅಸ್ತಿತ್ವದಲ್ಲಿರುವವುಗಳನ್ನು ವಿಸ್ತರಿಸಲು ಅನುಕೂಲಕರ ಸಮಯವಾಗಿದೆ ಹಣದ ಮುಂಭಾಗದಲ್ಲಿ ಚಂದ್ರನ ಚಿಹ್ನೆಯ ವ್ಯಕ್ತಿಗಳು ಧನಾತ್ಮಕ ಬದಲಾವಣೆಗಳನ್ನು ಅನುಭವಿಸಬಹುದು ಮತ್ತು ಆದಾಯವನ್ನು ಹೆಚ್ಚಿಸಬಹುದು ಈ ಅವಧಿಯಲ್ಲಿ ಮಾಡಿದ ಹೂಡಿಕೆಗಳು ಅನುಕೂಲಕರ ಆದಾಯವನ್ನು ನೀಡಬಹುದು ವೈಯಕ್ತಿಕ ಜೀವನದಲ್ಲಿ ಕುಟುಂಬ ಮತ್ತು ಸ್ನೇಹಿತರೊಂದಿಗೆ ಬಂಧಗಳನ್ನು ಬಲಪಡಿಸುವಲ್ಲಿ ಸಾಮಾಜಿಕ ಸಂವಹನಕ್ಕಾಗಿ ಈ ಸಮಯವು ಉತ್ತಮವಾಗಿದೆ ಆರೋಗ್ಯದ ಮುಂಭಾಗದಲ್ಲಿ ಶುಕ್ರನ ಸಾಮರಸ್ಯದ ಶಕ್ತಿಯು ಯೋಗಕ್ಷೇಮ ಮತ್ತು ಸಮತೋಲನದ ಪ್ರಜ್ಞೆಗೆ ಕೊಡುಗೆ ನೀಡಬಹುದು ಮತ್ತು ಸ್ವಯಂ ಕಾಳಜಿ ಮತ್ತು ಆರೋಗ್ಯಕರ ಜೀವನ ಶೈಲಿಯತ್ತ ಗಮನ ಹರಿಸಲು ಇದು ಉತ್ತಮ ಸಮಯ ಮೇಷ ರಾಶಿಯವರಿಗೆ ಶುಕ್ರನು ಅವರ ಎರಡನೇ ಮತ್ತು ಏಳನೇ ಮನೆಯ ಅಧಿಪತಿ ಈ ಪರಿವರ್ತನೆಯ ಸಮಯದಲ್ಲಿ ಇದು ಹನ್ನೊಂದನೇ ಮನೆಗೆ ಪ್ರವೇಶಿಸುತ್ತದೆ ಇದು ಲಾಭದಾಯಕ ವ್ಯವಹಾರಗಳು ಮತ್ತು ವೃತ್ತಿಜೀವನದಲ್ಲಿ ಯಶಸ್ಸನ್ನು ಸಂಕೇತಿಸುತ್ತದೆ ಆದ್ದರಿಂದ ಅಂತಹ ಚಲನೆಯು ಮೇಷರಾಶಿಯವರಿಗೆ ಅನುಕೂಲಕರವಾಗಿದೆ ಏಕೆಂದರೆ ಹಣಕಾಸಿನ ಸ್ಥಿರತೆ ಮತ್ತು ಪ್ರತಿ ಪ್ರಯತ್ನದಲ್ಲಿ ಯಶಸ್ಸಿಗೆ ಹೆಚ್ಚಿನ ಅವಕಾಶಗಳಿವೆ ವ್ಯಕ್ತಿಯ ನೆರವೇರಿಕೆಗಾಗಿ ಹೊಸ ವ್ಯಾಪಾರ ವ್ಯವಹಾರಗಳನ್ನು ಮಾಡಬಹುದಾದ ಅತ್ಯಂತ ಸೂಕ್ತವಾದ ಸಮಯ ಪ್ರಭಾವಿ ವ್ಯಕ್ತಿಗಳ ಸಂಪರ್ಕಕ್ಕೆ ಬರುವ ಸಾಧ್ಯತೆಗಳಿವೆ ಈ ಪರಿವರ್ತನೆಯ ಸಮಯದಲ್ಲಿ ಮೇಷರಾಶಿಯವರಿಗೆ ಮನರಂಜನೆಯು ಉತ್ತುಂಗದಲ್ಲಿರುತ್ತದೆ ಪ್ರೀತಿಯ ಜೀವನದ ಬೆಳಕಿನಲ್ಲಿ ಅದು ಪೂರ್ಣವಾಗಿ ಅರಳುತ್ತದೆ ಪಾಲುದಾರರ ನಡುವೆ ಪ್ರಣಯ ಉತ್ಸಾಹ ಪರಸ್ಪರ ತಿಳುವಳಿಕೆ ಮತ್ತು ಅನ್ಯೋನ್ಯತೆ ಇರುತ್ತದೆ ಇದು ಬಂಧವನ್ನು ಸುಧಾರಿಸುತ್ತದೆ ಮತ್ತು ಪಾಲುದಾರರು ಪರಸ್ಪರ ಗುಣಮಟ್ಟದ ಸಮಯವನ್ನು ಕಳೆಯಲು ಅನುವು ಮಾಡಿಕೊಡುತ್ತದೆ ಈ ಪರಿವರ್ತನೆಯ ಸಮಯದಲ್ಲಿ ಮೇಷರಾಶಿಯವರಿಗೆ ಆರೋಗ್ಯ ಸಮಸ್ಯೆಯಾಗಬಹುದು ಆದ್ದರಿಂದ ಮೇಷರಾಶಿಯವರಿಗೆ ಒಟ್ಟಾರೆ ಆರೋಗ್ಯದ ವಿಷಯದಲ್ಲಿ ಜಾಗರೂಕರಾಗಿರಲು ಸಲಹೆ ನೀಡಲಾಗುತ್ತದೆ ಈ ಸಮಯದಲ್ಲಿ ಸಂಬಂಧಿಕರು ದೊಡ್ಡ ಬೆಂಬಲವನ್ನು ನೀಡುತ್ತಾರೆ ಅಲ್ಲದೆ ಸಂಗಾತಿಗಳು ಹಣಕಾಸಿನ ನೆರವಿನ ವಿಷಯದಲ್ಲಿ ಪ್ರಮುಖ ಬೆಂಬಲವನ್ನು ಸಾಬೀತುಪಡಿಸಬಹುದು ಇನ್ನು ಕೊನೆಯದಾಗಿ ಮಾಡಿಕೊಳ್ಳಬೇಕಾದ ಉಪಾಯಗಳ ಕುರಿತು ನೋಡುವುದಾದರೆ ಉತ್ತಮ ಆರ್ಥಿಕ ಸ್ಥಿರತೆಗಾಗಿ ತಾಮ್ರದ ನಾಣ್ಯವನ್ನು ಧರಿಸುವುದು ಮತ್ತು ಶುಕ್ರ ಮಂತ್ರವನ್ನು ಪಠಿಸುವುದು ಪ್ರಯೋಜನಕಾರಿಯಾಗಿದೆ ವೀಕ್ಷಕರೇ ಇದಾಗಿತ್ತು ಮೇಷರಾಶಿಯ ಜಾತಕದವರ ಶುಕ್ರನ ರಾಶಿ ಪರಿವರ್ತನೆ ಫಲದ ಮಾಹಿತಿ ಮಾಹಿತಿ ಇಷ್ಟವಾದರೆ ವಿಡಿಯೋವನ್ನು ಲೈಕ್ ಮತ್ತು ಶೇರ್ ಮಾಡಿ ಜೈ ಶ್ರೀರಾಮ್ ಕಾಮೆಂಟ್ ಬಾಕ್ಸ್ನಲ್ಲಿ ಬರೆಯಿರಿ ಹಾಗೆ ಚಾನೆಲ್ ಸಬ್ಸ್ಕ್ರೈಬ್ ಮಾಡುವುದರ ಜೊತೆಗೆ ನಿರಂತರ ವಿಡಿಯೋ ಅಪ್ಡೇಟ್ಸ್ಗಳಿಗಾಗಿ ಪಕ್ಕದ ಬೆಲ್ ಐಕಾನ್ ಕ್ಲಿಕ್ ಮಾಡಿ